ರಾಜೀನಾಮೆ ಅಷ್ಟೇ ಆಗಿದೆ, ಅವರನ್ನು ವಿಚಾರಣೆ ಕರೆದಿರೋದಾಗ್ಲಿ ಯಾವುದೂ ಆಗ್ತಾ ಇಲ್ಲ. ಎಲ್ಲೊಂದು ಕಡೆ ಅವ್ರ ಆಪ್ತರು ಕೂಡ ಧಮಕಿ ಕೂಡ ಹಾಕ್ತಾ ಇದ್ದಾರೆ ಹೈದರಾಬಾದ್ ಹೋಗಿ.
ನೋಡಿ, ಇತಿಹಾಸದಲ್ಲಿ ಈ ರೀತಿ 100% ಖಜಾನೆಯಿಂದ ಲೂಟಿ ಮಾಡಿದ್ದು ಎಂಥ ಒಂದು ಕೆಟ್ಟ ರಾಜ್ಯದಲ್ಲೂ ನೋಡ್ಲಿಕ್ಕೆ ಸಾಧ್ಯವಿರಲ್ಲ. ಅಂತ ಲೂಟಿ ಮಾಡಿರುವಂಥದ್ದು ಈ ಕಾಂಗ್ರೆಸ್ ಸರ್ಕಾರ. ಸನ್ಮಾನ್ಯ ಸಿದ್ದರಾಮಯ್ಯನವರ ಒಂದು ನೇತೃತ್ವದ ಈ ಸರ್ಕಾರದಲ್ಲಿ ಇವತ್ತು ಆರ್ಥಿಕ ಸಚಿವರಾಗಿ ಎಲ್ಲ ನೋಡಿ, ಖಜಾನೆಯಿಂದನೇ ನೇರವಾಗಿ 100% ಹಣ ಲೂಟಿ ಮಾಡಿದ್ದಾರೆ. ಮಾಡಿ ಇನ್ನು ಮಂತ್ರಿ ಬಂಧನ, ಆ್ಯಕ್ಚುಲಿ ಮುಖ್ಯಮಂತ್ರಿದೇ ಬಂಧನ ಆಗಬೇಕು ನಾನು ಕೇಳೋದು ಒಂದು. ಯಾಕೆಂದರೆ ಇಂಥ ಹಣ ಸರ್ಕಾರದ ಬಡವರ ಹಣ, ಟ್ಯಾಕ್ಸ್ ಪೇರ್ ಹಣ, ಇದೇನು ಸಿದ್ದರಾಮಯ್ಯನವ್ರ ಹಣ ಅಲ್ಲ ಇಷ್ಟ ಬಂದಂಗೆ ಎತ್ಕೊಂಡು ಹೋಗೋಕ್ಕೆ. ಇವತ್ತು ಎಲ್ಲ ಒಂದು ಕಡೆ ಜವಾಬ್ದಾರಿ ಇದೆ ಈ ಸರ್ಕಾರದಲ್ಲಿ. ಕಾನೂನು ಕ್ರಮ, ಸಾಕ್ಷಿ ನಾಶ ಮಾಡೋಂಥದ್ದು ನಾವು ಕೇಳ್ತಾ ಇದ್ವಿ ಹೆಚ್ಚಾಗಿ. ಸಾಕ್ಷಿ ನಾಶ ಆಗ್ತಿದೆ, ಎಲ್ಲ ಒಂದು ಕಡೆ ರಕ್ಷಣೆ ಮಾಡ್ಕೊಳ್ಳಿಕ್ಕೆ, ತಮ್ಮನ್ನು ಕಾಪಾಡ್ಕೊಳ್ಳಿಕ್ಕೆ ಇಡೀ ಕಾಂಗ್ರೆಸ್ ಪಕ್ಷಕ್ಕೆ ನೇರವಾಗಿ ಹಣ ಹೋಗಿದೆ ಅನ್ನುವಂಥದ್ದು. ಹಾಗಾಗಿ ಇವನ್ ನಾಗೇಂದ್ರ ಅವ್ರ ರಾಜೀನಾಮೆ ಕೇಳೋಕ್ಕೆ ಮುಖ್ಯಮಂತ್ರಿಯವರು ಏನು ಆ ನೈತಿಕ ಶಕ್ತಿನೇ ಇರಲಿಲ್ಲ. ದಯವಿಟ್ಟು ಕೊಡಪ್ಪ, ದಯವಿಟ್ಟು ಕೊಡಪ್ಪ, ದಯವಿಟ್ಟು ಕೊಡಪ್ಪ ಅಂಗಲಾಚಿದ್ದಾರೆ. ಅಂಗಲಾಚಿಸಿ ಮತ್ತು ಈ ಕಡೆಗೆ ನಮ್ಮ ಸರ್ಕಾರಕ್ಕೆ ಮಾರಕವಾಗುತ್ತೆ, ನಿನ್ನನ್ನು ರಕ್ಷಣೆ ಮಾಡ್ತೀವಿ ಅಂತ ಅನ್ನೋಂಥ ಏನು ಮಾತು ಕೊಟ್ಟಿರ್ಬೇಕು ಅನ್ಸುತ್ತೆ ಇವರು. ಹಾಗಾಗಿ ಇದೆಲ್ಲ ಒಂದ್ ಕಡೆ ಈಗ ಸಾಕ್ಷಿದಾರರುಗಳು, ಒಬ್ಬ ವ್ಯಕ್ತಿ ಆತ್ಮಹತ್ಯೆ ಮಾಡ್ಕೊಂಡಿರುವಂಥದ್ದು, ಇವೆಲ್ಲ ನೋಡ್ರೆ ಇವ್ರಿಗೆ ನನ್ನ ನೈತಿಕತೆ ಇದೆಯಾ ಅಂದ್ರೆ ಆತ್ಮಸಾಕ್ಷಿ ಇದೆ. ಹಾಗಾಗಿ ಇವತ್ತೆಲ್ಲ ಒಂದ್ ಕಡೆ ಬಂಧನ ಮಾಡೋಕ್ಕೆ ಮಂತ್ರಿ ನಾಗೇಂದ್ರ ಅವರನ್ನ, ಮಾಜಿ ಸಚಿವರು ಅವ್ರನ್ನ, ಬೇರೆ ಬೇರೆ ವ್ಯಕ್ತಿಗಳನ್ನೆಲ್ಲ ತಕ್ಷಣ ಬಂಧನ ಮಾಡುವಂಥದ್ದು ಆಗಬೇಕಾಗಿದೆ. ನಾನು ಕೇಳ್ಪಟ್ಟೆ, ಇವನ್ ಹೈದರಾಬಾದ್ಗೂ 3 ಜನ IPS ಅಧಿಕಾರಿಗಳು ಹೋಗಿದ್ರು. ಯಾವುದೇ ಇತಿಹಾಸದಲ್ಲಿ IPS ಅಧಿಕಾರಿಗಳು ಹಿಂಗೆ ಹೋಗಿರೋದು ನೋಡಿದ್ದೀರ? ಇವತ್ತು ಈ ರೀತಿ ಹೋಗಿ ಸಾಕ್ಷಿ ನಾಶ ಮಾಡುವಂಥ ಕೆಲಸಗಳು ಆಗ್ತಿದೆ ಅಂತ ಕೇಳ್ಪಡ್ತಾ ಇದ್ದೀವಿ. ಎಲ್ಲ ಒಂದು ಕಡೆ ನೀವು ತಕ್ಷಣ ಮುಖ್ಯಮಂತ್ರಿಗಳೇ ನೀವೇ ರಾಜೀನಾಮೆ ಕೊಡಬೇಕು, ನೀವು ರಾಜೀನಾಮೆ ಕೊಡಬೇಕು ಅನ್ನುವಂಥದ್ದು ಭಾಳ ಸ್ಪಷ್ಟವಾಗಿ ನಮ್ಮ ಭಾರತೀಯ ಜನತಾ ಪಾರ್ಟಿಯ ನಿಲುವಾಗಿದೆ. ಜನರು ಇದನ್ನು ಕೇಳ್ತಾ ಇದ್ದಾರೆ. ಇದನ್ನೆಲ್ಲ ಒಂದು ಕಡೆ ನ್ಯಾಯಯುತವಾಗಿ ಒಂದು ಪ್ರಾಮಾಣಿಕವಾಗಿ ತನಿಖೆ ಆಗಲಿಕ್ಕೆ ಸಾಧ್ಯವಿಲ್ಲ. ಎಲ್ಲ ಈ ಸಾಕ್ಷಿ ಕೊಟ್ಟಂಥ ವ್ಯಕ್ತಿ ನೋಡ್ರಿ, ಯಾರು ಒಂದು ಚೀಫ್ ಅಕೌಂಟ್ ಆಫೀಸರ್ ಅವರೇ ಹೇಳಿಕೆ ಕೊಟ್ಟಿದ್ದಾರಲ್ಲ, ಕೋರ್ಟಿಗೆ ಹೋಗಿ ಹೇಳಿಕೆ ಕೊಟ್ಟಿದ್ದಾರೆ. ಇದಕ್ಕಿಂತ ನಿಮ್ಗೆ ನಾಚಿಕೆ ಅಲ್ವಾ? ಒಬ್ಬರು ವ್ಯಕ್ತಿ ಅಫಿಡವಿಟ್ ಹಾಕಿ ಹೇಳಿದ್ದಾನೆ, ಅಫಿಡವಿಟ್ ಹಾಕಿ ಎಲ್ಲೆಲ್ಲಿ ಮಾತುಕತೆ ಆಯಿತು, ಏನೇನಾಯಿತು, ಹೇಗೆ ಹೇಗೆ ಅವರನ್ನ ಒಲಿಸ್ಕೊಳ್ಳುವಂಥದ್ದು, ಏನು ಮಾಹಿತಿ ಕೊಡಬೇಡಿ ಅಂತ ಅವ್ರನ್ನ ತಿಳಿಸಿರುವಂಥದ್ದು, ಇವೆಲ್ಲ ವಿಚಾರಗಳನ್ನು ಒಳಗೊಂಡಂತೆ ಒಬ್ಬ ವ್ಯಕ್ತಿ ಅಫಿಡವಿಟ್ ಹಾಕಿದ್ರು ಇನ್ನೂ ಏನೋ ನನಗೂ ಅರ್ಥ ಆಗ್ತಿಲ್ಲ ಯಾಕೆ ತೀವ್ರವಾಗಿ ಕ್ರಮ ಜರುಗುವಂಥದ್ದು. ಎಲ್ಲ ಒಂದು ಕಡೆ ಈ SITನ ತಕ್ಷಣ ಹ್ಯಾಂಡ್ ಓವರ್ CBIಗಾರ ಮಾಡಲಿ ಅಥವಾ ಕೋರ್ಟ್ ಮಾನಿಟರ್ ಆಗಲಿ.
ಎಲ್ಲ ಒಂದು ಕಡೆ ತಕ್ಷಣ ಕ್ರಮ ವಹಿಸುವಂಥದ್ದಾಗಬೇಕು. ಇಂಥ ಇಷ್ಟು ಕೆಟ್ಟ ಭ್ರಷ್ಟ ಸರ್ಕಾರ ನೋಡ್ಲಿಕ್ಕೆ ಸಾಧ್ಯವಿಲ್ಲ. ಇಷ್ಟೆಲ್ಲ ವ್ಯಕ್ತಿಗಳು ಸಾಕ್ಷಿ ಕೊಟ್ಟು ಪಾಪ ಅಫಿಡವಿಟ್ ಕೊಟ್ಟಿದ್ರು, ನಾವೇ ಸ್ವತಃ ಈ ರೀತಿ ಆಗಿದೆ, ಈ ರೀತಿ ಮಾತುಕತೆ ಮಾಡಿದಂಥ ಒಬ್ಬ ಅಧಿಕಾರಿ, ಯಾರು ಒಬ್ಬ ಕರ್ನಾಟಕ ಅಡ್ಮಿನಿಸ್ಟ್ರೇಟಿವ್ ಸರ್ವಿಸ್ನಲ್ಲಿರುವಂಥ ಒಬ್ಬ ಅಧಿಕಾರಿ ಇವತ್ತಿಷ್ಟು ನೇರವಾಗಿ ಒಬ್ಬ ವ್ಯಕ್ತಿ ಆತ್ಮಹತ್ಯೆ ಮಾಡಿಕೊಂಡು ಎಲ್ಲ ಹೇಳಿದ್ರು ಇನ್ನೂ ಈ ಮುಖ್ಯಮಂತ್ರಿಗಳಿಗೆ, ಈ ಸರ್ಕಾರಕ್ಕೆ ಕಣ್ಣಿಲ್ಲ, ಕಿವಿ ಇಲ್ಲ, ಬಾಯಿಲ್ಲ, ಒಟ್ಟು ಬಂಡತನದಲ್ಲಿರುವಂಥ ಈ ಸರ್ಕಾರ ನಿಜಕ್ಕೂ ತಕ್ಷಣ ಇವರೆಲ್ಲ ಅವರಿಗೆ ಸೂಕ್ತವಾದ ಜಾಗ ಯಾವುದು ಅಂದರೆ ಪರಪ್ಪನ ನಗರ. ಅಲ್ಲಿ ಬಂಧನಕ್ಕೆ ಪರಪ್ಪನ ನಗರ ಸರಿಯಾಗಲಿಲ್ಲ ಅಂದರೆ ಇವನ್ ತಿಹಾರ್ ಜೈಲ್ಗೂ ಕಳಿಸ್ಬೋದು ಇವ್ರನ್ನ.